ನಮ್ಮಲ್ಲಿರುವಂತಹ ಅತ್ಯಂತ ದೊಡ್ಡ ನಕಾರಾತ್ಮಕ ಭಾವ ಯಾವುದು ಅಂತ ಯೋಚನೆ ಮಾಡಿದರೆ ಈಗ ಹೀಗೆ ಅನ್ನಿಸ್ಬೋದು ಬಹಳ ಜನಕ್ಕೆ, ನಮ್ಮಲ್ಲಿ ಎಲ್ಲದಕ್ಕಿಂತ ದೊಡ್ಡದು ನೆಗೆಟಿವ್ ಥಾಟ್ ಅಂದರೆ ಯಾವುದು ಅಂತ. ಅಸೂಯೆ ಅಂತ ಹೇಳಬೇಕು. ಇನ್ನೊಬ್ಬರ ಬಗ್ಗೆ, ಇನ್ನೊಬ್ಬರ ಪ್ರಗತಿಯನ್ನು ನೋಡಿ, ಇನ್ನೊಬ್ಬರ ಒಳಿತನ್ನು ನೋಡಿ ನಮ್ಮ ಮನಸ್ಸಲ್ಲಿ ಏನಾದರೂ ಒಂದು ಸ್ವಲ್ಪ ಖಿನ್ನತೆ ಬರುತ್ತಲ್ಲ, ಬೇಸರ ಅನಿಸುತ್ತಲ್ಲ, ಅದು ಎಲ್ಲದಕ್ಕಿಂತ ದೊಡ್ಡ ನಕಾರಾತ್ಮಕ ಒಂದು ಭಾವ. ಯಾಕಂದರೆ ಅದು ಎರಡು ಮೂರು ರೀತಿಯಲ್ಲಿ ನಮ್ಮ ಸಣ್ಣತನವನ್ನು ನಮಗೆ ತೋರಿಸುತ್ತೆ. ಮೊದಲನೇದೇನೆಂದರೆ, ಯಾವಾಗ ಇನ್ನೊಬ್ಬರ ಅಭಿವೃದ್ಧಿಯನ್ನು ನೋಡಿ ನಮಗೆ ಮನಸ್ಸಿನಲ್ಲಿ ಒಂದು ಹತಾಶೆ ಅನಿಸುತ್ತೆ, ನಿರಾಶೆ ಅನಿಸುತ್ತೆ, ಅದೇ ಅಸೂಯೆ. ಅದರ ಅರ್ಥ ಏನಪ್ಪ ಅಂದರೆ ನನಗೆ ತುಂಬ ಕಮ್ಮಿ ಅಂತ, ಅಥವಾ ನಾನು ಅವ್ರ ತರಹ ಇಲ್ಲ ಅನ್ನುವ ಅತ್ಯಂತ ನಕಾರಾತ್ಮಕ ಒಳಗಿನ ಭಾವ, ಒಳಗಿನ ನೋವಿದೆಯಲ್ಲ, ಆ ನೋವನ್ನು ಅದು ಎಕ್ಸ್ಪ್ರೆಸ್ ಮಾಡುತ್ತೆ. ಅಂದರೆ ನಮಗೆ ಇನ್ನೊಬ್ಬರ ಪ್ರಗತಿಯ ಬಗ್ಗೆ ಏನಾದರೂ ಅಸೂಯೆ ಬಂತು ಅಂದರೆ ನಮ್ಮ ಒಳಗಡೆಗೆ ಅಷ್ಟರ ಮಟ್ಟಿಗೆ ನೋವನ್ನು ಹಿಡಿದಿಟ್ಕೊಂಡಿದ್ದೀವಿ ಅನ್ನೋದನ್ನು ಅದು ತೋರಿಸುತ್ತೆ. ಯಾಕಂದರೆ ಆ ನೋವಿರುವುದರಿಂದ ಮಾತ್ರ ನಮಗೆ ಅಸೂಯೆ ಬರಲಿಕ್ಕೆ ಸಾಧ್ಯ. ಈ ನೋವನ್ನು ನಾವು ಮೀರಿದ್ರೆ ಮಾತ್ರ ನಿಜವಾಗೂ ನಮ್ಮ ಅಸೂಯೆಯ ಭಾವ ಕಡಿಮೆ ಆಗುತ್ತೆ. ಆದರೆ ಇದನ್ನು ರಿವರ್ಸ್ ಆಗಿ ಕೂಡ ಮಾಡಬಹುದು. ರಿವರ್ಸ್ ಆಗಿ ಅಂದರೆ ಏನಂದರೆ, ಬೇರೆಯವರ ಪ್ರಗತಿ ಏನು ನೋಡ್ತೀವಿ, ಅವ್ರಿಗೇನೋ ಒಂದು ಒಳ್ಳೇದಾಗಿದ್ದನ್ನು ನೋಡಿದಾಗ ಒಳಗಡೆಯಿಂದ ಅಸೂಯೆ ಬಂದರೂ ಕೂಡ ಹೊರಗಡೆಯಿಂದ ಅಂದರೆ ಪ್ರಜ್ಞೆಯಿಂದ, ಬುದ್ಧಿ ಬಲದಿಂದ ಯೋಚನೆ ಮಾಡಿ ಅವರಿಗೆ ಒಳ್ಳೇದಾಗಲಿ ಅಂತ ಆಶೀರ್ವಾದ ಮಾಡಬೇಕು, ಅವರಿಗೆ ತುಂಬ ಶ್ರೇಯಸ್ಸಾಗಲಿ ಅಂತ ಶುಭ ಹಾರೈಕೆಯನ್ನು ಮಾಡಿದ್ರೆ ನಮ್ಮ ಅಸೂಯೆಯನ್ನು ನಾವು ಸ್ವಲ್ಪ ಮೀರಿ ಮೇಲೆ ಬಂದ ಹಾಗೆ ಅಂತ. ಇದು ತುಂಬ ಸಾರಿ ನಮಗೆಲ್ಲ ಅನುಭವಕ್ಕೆ ಬಂದಿರಬಹುದು ಕೂಡ. ಯಾವಾಗ ನಮಗೆ ಅಸೂಯೆ ಬರುತ್ತಲ್ಲ, ಮನಸ್ಸಿಗೆ ತುಂಬ ನೋವು ಬರುತ್ತೆ, ಖಿನ್ನತೆ ಬರುತ್ತೆ, ಯಾವಾಗ ಅವರಿಗೆ ಆಶೀರ್ವಾದ ಮಾಡಿಬಿಡ್ತೀವಿ ಆವಾಗ ಬಿಡುಗಡೆ ಆಗಿ ಹೋಗ್ಬಿಡುತ್ತೆ ಅಲ್ವಾ? ಇದನ್ನು ನಾವು ಪ್ರಾಕ್ಟೀಸ್ ಮಾಡಿ ಕೂಡ ನೋಡಬಹುದು. ಉದಾಹರಣೆಗೆ ಹೇಳಬೇಕಂದ್ರೆ, ನನಗೆ ಒಂದು ಯೂಟ್ಯೂಬ್ ಚಾನೆಲ್ ಬಗ್ಗೆ ಹಾಗೆ ಅನಿಸಿತ್ತು. ಅಂದರೆ ತುಂಬ ಸ್ಪೀಡಾಗಿ ಗ್ರೋತ್ ಆಗ್ತಾ ಇದ್ದಿದ್ದನ್ನು ನೋಡಿದಾಗ ಒಳಗಡೆಯಿಂದ ಎಷ್ಟು ಸ್ಪೀಡಾಗಿ ಗ್ರೋತ್ ಆಗುತ್ತಲ್ಲ ಇದು ಅಂತ. ಆಮೇಲೆ ಅವ್ರದ್ದು ವಿಡಿಯೋಗಳು 1 2 3 ನೋಡಿದರೆ ಅನಿಸುತ್ತೆ ಒಳಗಡೆಯಿಂದ, ಇದರಲ್ಲಿ ಏನು ಕಂಟೆಂಟೇ ಇಲ್ಲ ನಿಜವಾಗಿ, ಸುಮ್ಮನೆ ಮತ್ತೆ ಅದರಲ್ಲೊಂಥರ ಹೇಳಿದ್ದಾರೆ, ಇದರಲ್ಲೊಂಥರ ಹೇಳಿದ್ದಾರೆ, ಒಂದಕ್ಕೊಂದು ಕಾಂಟ್ರವರ್ಸಿ, ಎರಡು ವಿರುದ್ಧವಾಗಿದೆ. ಅಂದರೆ ವಿರುದ್ಧವಾಗಿ ಹೇಳಿದ್ರೂ ಅಷ್ಟೊಂದು ಅಟ್ರಾಕ್ಷನ್ ಬರ್ತಾ ಇದೆ ಅಂತ ಒಳಗಡೆಯಿಂದ ಅನಿಸೋದು. ಅಂದರೆ ನಾನು ಹೇಳಿದ್ದು ನಿಮ್ಗೆ ಅರ್ಥ ಆಯ್ತು ಅಂದ್ಕೊಳ್ತೀನಿ. ಅವರಲ್ಲಿ ಏನೆಲ್ಲ ತಪ್ಪುಗಳಿದೆ ಅನ್ನೋದನ್ನ ಹುಡುಕ್ತಾ ಹೋಗ್ಲಿಕ್ಕೆ ಶುರು ಮಾಡಿಬಿಡುತ್ತೆ ಅಂತ ಮನಸ್ಸು ಒಳಗಡೆಯಿಂದ. ಹಾಗೆ ಅವರಲ್ಲಿ ಇದೊಂದು ತಪ್ಪು, ಅದೊಂದು ತಪ್ಪು, ಇದು ಸರಿ ಇಲ್ಲ, ಅದು ಸರಿ ಇಲ್ಲ, ಸುಮ್ಮನೆ ಜನರು ಅಟ್ರಾಕ್ಟ್ ಆಗಿ ನೋಡ್ತಾರೆ, ಕೇಳ್ತಾರೆ, ಈ ಥರ ಒಳಗಿಂದ ಅನ್ಸೋದು ಶುರುವಾಯಿತು.
ಸೊ ಅದರ ಅರ್ಥ ಏನು, ಒಳಗಡೆಗೆ ಅಸೂಯೆ ಡೆವಲಪ್ ಆಗಿದೆ ಅಂತ. ಅವರಲ್ಲಿ ಏನು ಒಳ್ಳೆತನ ಇದೆ, ಒಂದು ಒಳ್ಳೆ ಸದ್ಗುಣ ಇದೆ, ಆ ಸದ್ಗುಣವನ್ನು ರೆಕಗ್ನೈಸ್ ಮಾಡುವ ಸ್ಥಿತಿ ಬರಲೇ ಇಲ್ಲ ನನಗೆ. ಯಾಕೆ ಅಂದರೆ ಅವರಲ್ಲಿ ಆ ಅಸೂಯೆ ಒಳಗಡೆ ಡಾಮಿನೇಟ್ ಮಾಡ್ತಿರೋದು ಯಾವುದು ಅಸೂಯೆ. ಬಟ್ ಯಾವಾಗ ಅರಿವಿಗೆ ಬಂತು, ಎಸ್ ನನ್ನ ಯೋಚನೆ ಶೈಲಿ ತಪ್ಪಾಗಿ ಹೋಗಿದೆ ಈಗ. ಯಾವಾಗ ನಮ್ಗೆ ಅಸೂಯೆ ಬರುತ್ತೆ ಆವಾಗ ಅವರಲ್ಲಿ ಯಾವುದು ಒಳ್ಳೇದು ಕಾಣೋದಕ್ಕಾಗೋದೇ ಇಲ್ಲ, ಎಲ್ಲದೂ ಬರೀ ಕೆಟ್ಟಿದ್ದೇ ಕಾಣುತ್ತೆ ಅಂತ ನನಗೆ ಗೊತ್ತಾಯಿತು. ಆಮೇಲೆ ಕುತ್ಕೊಂಡ್ಬಿಟ್ಟು ಅವರಿಗೆ ಒಳ್ಳೇದಾಗ್ಲಪ್ಪ, ಇನ್ನೂ ಚೆನ್ನಾಗಿ ಗ್ರೌತ್ ಆಗಲಿ ಅಂತ ಆ ಒಂದು ಆತ್ಮಪೂರ್ವಕವಾಗಿ ಬ್ಲೆಸ್ಸಿಂಗ್ಸ್ ಅಂತೀವಿ, ಒಂದು ಶುಭ ಹಾರೈಕೆ ಮಾಡಿದರೆ ಎಲ್ಲದಕ್ಕಿಂತ ಮೊದಲು ನನಗೆ ರಿಲ್ಯಾಕ್ಸ್ ಆಯಿತು. ರಿಲ್ಯಾಕ್ಸ್ ಆಗಿದ್ದರಿಂದ ಏನು, ನನ್ನ ಒಳಗಿನ ಪೂರ್ಣತ್ವವನ್ನು ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ನನಗೆ ಸಪೋರ್ಟ್ ಆಯಿತು. ಇಲ್ಲದೆ ಇದ್ದರೆ ನನ್ನೊಳಗಿನ ಕೊರತೆಯನ್ನು ನಾನು ಜಾಸ್ತಿ ಮಾಡ್ಕೊಳ್ತಾ ಇದ್ದೆ ಅಂತ. ಅಂದರೆ ಇಂಥ ಅನುಭವಗಳು ನಿಮಗೂ ಬಹಳ ಸಾರಿ ಆಗಿರ್ಬೋದು. ದಯವಿಟ್ಟು ಆಗಿದ್ದರೆ ವಿಡಿಯೋದ ಕೆಳಗಡೆಗೆ ಕಾಮೆಂಟ್ ಮಾಡಿ, ನಿಮಗೆ ಈ ಥರ ಎಕ್ಸ್ಪೀರಿಯನ್ಸು ಯಾವಾಗೆಲ್ಲ ಆಗಿರುತ್ತೆ ಸಾಧಾರಣವಾಗಿ ಅಂತ. ಬಟ್ ಆ ಥರದ ನನ್ನ ಪ್ರಕಾರ ಆ ಥರದ ಅನುಭವ ಆಗುವುದು ಬಹಳ ತಪ್ಪೇನಲ್ಲ, ಅದು ದೋಷ ಅಲ್ಲ, ಯಾಕೆಂದರೆ ನ್ಯಾಚುರಲ್ ಅದು. ಆದರೆ ಆ ಥರದ ಅನುಭವ ಆದಾಗ ನಾವು ಅದನ್ನು ಗುರುತಿಸಿಕೊಂಡ್ರೆ ನಾವು ಒಂದು ಮೆಟ್ಲ ಮೇಲೆ ಹೋಗಲಿಕ್ಕೆ ನಮಗೆ ತುಂಬ ಸಪೋರ್ಟ್ ಆಗತ್ತೆ. ನಾವು ಈ ಸ್ಥಿತಿಲಿದ್ದೀವಿ, ಇಲ್ಲಿಂದ ಇನ್ನು ಮುಂದೆ ಹೋಗಬೇಕು ಅಂತ ನಮಗೆ ಒಂದು ಸೂಚನೆ ಬಂದ ಹಾಗೆ ಅದು ಅಂತ. Thank you. ನಿಮ್ಮ ಜೊತೆಗೆ ಇದನ್ನು ಶೇರ್ ಮಾಡೋಣ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ನಾನು ಶೇರ್ ಮಾಡಿದೆ. ಧನ್ಯವಾದ. ದಯವಿಟ್ಟು ಕೆಳಗಡೆಗೆ ಕಾಮೆಂಟ್ ಮಾಡಿ ನಿಮಗೆ ಇಂಥ ಅನಿಸಿಕೆಗಳು, ಅನುಭವಗಳು ಯಾವಾಗಾದರೂ ಆಗಿದೆಯಾ ಅಂತ ಹೇಳಿ. ಮತ್ತೆ ಭೇಟಿಯಾಗೋಣ. ಓಕೆ, ಇದು.